ಸರ್ ಎರಡು ಸಾರಿ ಕಂಟಿನ್ಯೂಸ್ ಆಗಿ ಬಂದು
ಮೂರನೇ ಸಾರಿ ಬರ್ಲಿ ಅಂತ.
ಆ ಎರಡು ಸಾ ಎರಡನೇ ಸಾರಿ ಬಂದಿದ್ದೀನಿ ಇಲ್ಲಿಗೆ. ಬಾಬಾ ಸಾಹೇಬ್ ಪಾಟೀಲರು ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು, ಹಾಗಾಗಿ ಬಂದಿದ್ದೇನೆ. ಮತ್ತು ಈ ಉತ್ಸವ ನಾನೇ ಆ ಜ್ಯೋತಿ ಯಾತ್ರೆ ಇದೆಯಲ್ಲ, ಆ ಜ್ಯೋತಿ ಯಾತ್ರೆನ ಉದ್ಘಾಟನೆ ನಾನೇ ಮಾಡಿದ್ದೆ. ಸೊ ಅದಾದಮೇಲೆ ಉತ್ಸವಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಉತ್ಸವಕ್ಕೆ ಬಂದಿದ್ದೆ.
ಮೂರನೇ ಬಾರಿ ಬರ್ಲಿ ಅನ್ನುವಂಥದ್ದು ಸ್ವಾಮೀಜಿಗಳ ಹಾರೈಕೆ ಸರ್.
ಆ
ಮೂರನೇ ಬಾರಿನೂ ನೀವು ಬರ್ಲಿ ಅನ್ನುವಂಥದ್ದು ಸರ್.
ನೋಡೋಣ, ನಾವು ಮೂರನೇ ಬಾರಿನೂ ಬರಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್ ಈಗ ಮೊನ್ನೆ
ಯಾಕಂದ್ರೆ ಸಾಕಷ್ಟು ಅನುದಾನ ಕೂಡ ಕೊಡ್ತಾ ಇದ್ದೀರಿ ಸರ್. ಈ ಭಾಗದ ಜನರು ಬಹಳ ಖುಷಿಯಾಗಿದ್ದಾರೆ ಸರ್ ಉತ್ಸವಕ್ಕೆ.
ಭಾಳ ಸಂತೋಷ. ನೀನು ನೀನು ಹೇಳಿದ ಮೇಲೆ ನನಗೂ ಸಂತೋಷ ಆಗ್ತಾ ಇದೆ.
ಮುಂದಿನ ಸಲ ಡ್ರೋನ್ ಶೋ ಅದು ಮೈಸೂರು ರೀತಿ ಮಾದರಿಯಲ್ಲಿ ಮಾಡ್ಲಿ ಅನ್ನುವಂಥದ್ದು ಮನವಿ ಅದ ಸರ್.
ಮಾಡಲಿ ಮಾಡಲಿ.
ಸರ್ ಈಗ ಮೊನ್ನೆ
ನಾನು ಹೇಗೆ ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಪಾಟೀಲ್ರಿಗೆ ಬಿಡ್ತೀನಿ.
ಸರ್ ಈಗ ಮೊನ್ನೆ
ಹೆಚ್ಚಿನ ಅನುದಾನ ಸಿಗುತ್ತೆ ಸರ್ ಮುಂದಿನ ಸಲ.
ಆ
ಮುಂದಿನ ಸಲನೂ ಜಾಸ್ತಿ ಕೊಡ್ತೀರಿ ಅಂತ.
ಅದು ನೋಡೋಣ, ಅವ್ರು ಯಾವ ಕಾರ್ಯಕ್ರಮ ಮಾಡಿದ ಆಧಾರದ
ಸರ್
ಸರ್ ಈಗ
ಮೇಲೆ.
ಮೊನ್ನೆ ಮೊನ್ನೆ
ಸರ್ ಈಗ ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು ಅಂತ ಇದ್ದೀರಿ.
ಆ
ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು.
ಅದು ನೋಡೋಣ, ಅದು ಪರಿಶೀಲನೆ ಮಾಡ್ತೀನಿ.
ಸರ್.
ಸರ್ ಮೊನ್ನೆ
ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಮಾತಾಡಿ
ಸಿ ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ. ಅದು ಯಾಕೆ ಅಂತಂದರೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ದೀವಿ. ತ್ರೀ ಸೆವೆಂಟಿ ಒನ್ ಜೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ. ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಮನಮೋಹನ್ ಸಿಂಗ್ರವರು ಇದ್ದಾಗ ಮಾಡಿದ್ದದು ಅದನ್ನು. ಮನಮೋಹನ್ ಸಿಂಗ್ರವರು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು.
ಹೌದು
ಮನಮೋಹನ್ ಸಿಂಗ್ರವರು, ಇವರು ಖರ್ಗೆಯವರು ಮತ್ತು ಧರ್ಮ್ ಸಿಂಗ್ ಅವರು, ಅವರ ಹೋರಾಟದ ಫಲ, ನಮ್ಮದೆಲ್ಲ ಹೋರಾಟದ ಫಲ ಅದಾದದು.
ಸರ್, ಮೊನ್ನೆ ಯತೀಂದ್ರ ಅವರು ಬೆಳಗಾವಿ ಬಂದಿದ್ರು ಸರ್. ಯತೀಂದ್ರ ಸಿದ್ದರಾಮಯ್ಯನವರು ಬೆಳಗಾವಿ ಬಂದಿದ್ರು. ಸಿದ್ದರಾಮಯ್ಯನವರು ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ, ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ರು.
ಹಾಂ, ಏ ನೀವು ತಿರುಚಿ ಮಾಡಿದ್ದೀರಿ ಅದನ್ನು.
ಯತೀಂದ್ರ ಅವ್ರ ಕಮೆಂಟ್ಗೆ ತಾವು
ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಹಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ, ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಲೀಡರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ?
ಅಂದ್ರೆ ನೀವು ಅಂದ್ರೆ ನೀವು
ಅದು ಲೀಡರ್ ಮಾಡೋದು ಹೈಕಮಾಂಡ್ನವರು. ಯಾರನ್ನು ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು. ನಾವು ಯಾರು ನಾವು ಮಾಡಲ್ಲ, ಯತೀಂದ್ರನು ಮಾಡಲ್ಲ, ನಾನು ಮಾಡಲ್ಲ.
ಸರ್ ಈಗ ತಾರೀಕಿಗೆ ತಾವು ಹದಿನಾಲ್ಕನೇ ತಾರೀಕಿಗೆ ತಾವು ಡೆಲ್ಲಿಗೆ ಹೊರಟಿದ್ದೀರಿ ಸಂಪುಟ ಪುನರ್ವಿಸ್ತರಣೆ ವಿಚಾರವಾಗಿ.
ಸರ್, ಸಂಪುಟ
ಯಾರು ಹೇಳಿದ್ದು?
ತಾವು ಇದಕ್ಕೆ ಇವ್ರದ್ದು ಕಪಿಲ್ ಸಿಬಲ್ ಅವರ ಕಾರ್ಯಕ್ರಮ ಹೊರಟಿದ್ದೀರಿ ಅಂತ ಹೇಳಿ.
ಕಪಿಲ್ ಸಿಬಲ್ರವರು ಒಂದು ಪುಸ್ತಕ ಬರೆದಿದ್ದಾರೆ, ಅದನ್ನು ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಹಾಂ ಸರ್, ಆ ವಿಷಯದಲ್ಲಿ ಆ- ಆ ಸಮಯದಲ್ಲಿ ಹೈಕಮಾಂಡ್ ಏನಾರ ಭೇಟಿ ಆಗ್ತೀರಾ ಸರ್?
ಸಿ, ಹೋದಾಗೆಲ್ಲ ಭೇಟಿ ಮಾಡ್ತೀನಿ, ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ. ಬಿಡ್ ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ನವ್ರನ್ನ. ಯಾಕೆ ಆಗ್ಲೇಬೇಕು? Because ನಮ್ಮ ಹೈಕಮಾಂಡ್ ಅವರು. ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ, ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಸಂಪುಟ ವಿಸ್ತರಣೆ.
ಸಂಪುಟ ಪುನರ್ರಚನೆ ಏನಾದ್ರು
ಏ ತಡಿ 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 ಅಪ್ಪ, ಸಂಪುಟ ವಿಸ್ತರಣೆ.
ಯಾರೋ ಒಬ್ಬರು ಕೇಳಿದ್ರೆ ಹೇಳ್ಬೋದಪ್ಪ.
ಸರ್, ಏನಿಲ್ಲ, ಸಂಪುಟ ಪುನರ್ರಚನೆ ಆಗತ್ತಾ ಅಂತ ಅಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಬೇಡಿಕೆ ಕೂಡ ಇರುವಂತದ್ದು ಸಂಪುಟ ಪುನರ್ರಚನೆ.
ಯಾವುದು ನೋಡಪ್ಪ, ಹೈಕಮಾಂಡ್ನವರು ನಾನು ಎರಡೂವರೆ ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು. ಅವ್ರ ಹೈಕಮಾಂಡ್ನವ್ರು ಏನು ಹೇಳ್ತಾರೆ, ಮಾಡ್ ಮಾಡಬೇಕು ಅಂತಂದ್ರೆ ಮಾಡ್ತೀವಿ.
ಅಲ್ಲ, ನಿಮ್ ಗ್ರೀನ್ ಸಿಗ್ನಲ್ ಇದೆನಾ?
ಆ
ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನೀವು ಸಿ ಎಂ ಅಲ್ಲ ಸರ್, ನೀವು ಮುಖ್ಯಮಂತ್ರಿಗಳು.
ಬೆಳಗಾವಿ ಅಧಿವೇಶನಕ್ಕೆ ಮೊದಲೇ ಆಗುತ್ತಾ ಅನ್ನೋ.
ನೀವು ಮುಖ್ಯಮಂತ್ರಿ, ನೀವು ಹೇಳಿದ್ರಿ.
ನಾನು ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಕ್ಯಾಬಿನೆಟ್ ರೀಸಫಲ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಎರಡೂವರೆ ವರ್ಷ ತುಂಬಲಿ, ಅದಾದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ. ಎರಡೂವರೆ ವರ್ಷ ತುಂಬುತ್ತೆ, ಅದು ನೋಡ ಮಾತಾಡ್ತೀನಿ ಅವ್ರ ಜೊತೆ.
ಸರ್, ಈಗ ಬೆಳಗಾವಿ ಅಧಿವೇಶನ ಡೇಟ್ ಫಿಕ್ಸ್ ಆಯ್ತಾ ಸರ್?
ಹಾಂ,
ಬೆಳಗಾವಿ ಬೆಳಗಾವಿ ಚಳಿಗಾಲದ ಅಧಿವೇಶನ sir, date
most likely December ಡಿಸೆಂಬರ್ನಲ್ಲಿ.
first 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 ವೀಕಲ್ಲಿ.
ಇನ್ನೂ ಡೇಟ್ ಅಂತ ನಿಗದಿ ಮಾಡಿಲ್ಲ.
ಹಾಂ ಸರ್.
ಇವತ್ತು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಡಿಸ್ಕಸ್ ಮಾಡ್ತೀನಿ.
ಒಳ ಒಳ ಮೀಸಲಾತಿಗೆ ಹೈಕೋರ್ಟ್ ಒಂದು ತಡೆಯಾಜ್ಞೆ ನೀಡಿದೆ, ಆ ವಿಚಾರದಲ್ಲಿ ತಾವು ಒಳ ಮೀಸಲಾತಿ ವಿಚಾರವಾಗಿ ಸರ್.
ಹಾಂ, ನಾನು ಏನಂತ ಹೇಳಿದ್ದಾರೆ ಅಂತಂದರೆ, ಬರೀ ಒಂದು ಭಾಗಕ್ಕೆ ಕೆ ಪಿ ಎಸ್ ಸಿನವ್ರು ಇದ್ದಾರಲ್ಲ, ಅವ್ರು ಮಾಡೋದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ, go ahead with the interview, but result ಮಾಡೋಕೆ ಮುಂಚಿತವಾಗಿ ನಮಗೆ ತಿಳಿಸ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಹಾಂ sir.
ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ, ಬೆಳಗಾವಿ ಜಿಲ್ಲಾ ವಿಭಜನೆ.
ಎಮ್ ಎಲ್ ಎಗಳ ಜೊತೆ ಮಾತಾಡ್ತೀನಿ.
Thank you sir.
Thank you sir.
Sir, thank you sir.